ನಮಸ್ಕಾರ, ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಯುವ ಮುಖಂಡರು, ಸಮಾಜ ಸೇವಕರಾದ ತುಪ್ಪದಳ್ಳಿ ಪೂಜಾ ಸಿದ್ದಪ್ಪರವರು.
ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು.
ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಎಲ್ಲ ಧರ್ಮಕ್ಕೂ ಒಂದೇ ಹೇಳಿಕೆ ಕೊಟ್ಟ ಹೆಮ್ಮೆಯ ನಮ್ಮ ಪ್ರವಾದಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಎಂದು ಹೋಗುವ ನಾವು ಸವಾರಿ. ಬಯಸುವೆ ನಿಮ್ಮನು ಕನಸಲ್ಲಿ, ಕಾಣಲು ಎಲ್ಲ ದಿನದಲ್ಲಿ. ಸಲಾತ್ ಪಾರಾಯಣ ತೊಡಗಿ ಹೇಳುವೆ ನಿಮ್ಮ ಹೆಸರಲ್ಲಿ. ಬಯಸುವೆ ನಿಮ್ಮನು ಕನಸಲ್ಲಿ, ಕಾಣಲು ಎಲ್ಲ ದಿನದಲ್ಲಿ. ಸಲಾತ್ ಪಾರಾಯಣ ತೊಡಗಿ ಹೇಳುವೆ ನಿಮ್ಮ ಹೆಸರಲ್ಲಿ. ವಿಶ್ವಕ್ಕೆ ಮಾದರಿಯಾದ ನಬಿಯು ದೀನಿನ ಬಾಗಿಲು ತೆರೆದವರು. ವಿಶ್ವಕ್ಕೆ ಮಾದರಿಯಾದ ನಬಿಯು ದೀನಿನ ಬಾಗಿಲು ಅಲ್ಲ. ಇತಿಹಾಸದ ಪುಟದಲ್ಲಿ ನಲ್ಮೆಯು ಮಾತ್ರ ಹೇಳಿಕೊಟ್ಟ ಗುರುವೇ, ಇಹಲೋಕ ತ್ಯಜಿಸುವ ಮೊದಲು ನಿಮ್ಮನ್ನು ನೋಡಲು ಆಸೆ ನನಗೆ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಎಂದು ಹೋಗುವ ನಾವು ಸವಾರಿ.